ಆಕಾಶವಾಣಿ ಭದ್ರಾವತಿ.
ನನ್ನ ಜೀವಕ್ಕೆ ನೀನು ಬಂದ ಪರಿಯನು ನೆನೆದು ನಾನು ನಕ್ಕೆನು ನನ್ನ ಕನ್ನಡಿಯಲಿ.
ಜನಸಾಮಾನ್ಯರಿಗೆ ತಾಂತ್ರಿಕ ಜ್ಞಾನ ವಿಶೇಷ ಸರಣಿ ಕಾರ್ಯಕ್ರಮ.
ಕನ್ನಡಿಯಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಜವಾಹರ್ಲಾಲ್ ನೆಹರು ನ್ಯೂ ತಾಂತ್ರಿಕ ಮಹಾವಿದ್ಯಾಲಯ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಜನಸಾಮಾನ್ಯರಿಗೆ ಸಿವಿಲ್ ತಂತ್ರಜ್ಞಾನ ಈ ಕುರಿತು ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಕಾರ್ತಿಕ್ BS ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು Doctor Karthika BS, Professor, Head of the Department, Department of Civil Engineering, JNN College of Engineering ಇಂದ ಮಾತನಾಡುತ್ತಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ಜನಸಾಮಾನ್ಯರಿಗೆ ಕಟ್ಟಡ ನಿರ್ಮಾಣ ಎಂಬ ವಿಷಯದ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ನಾವು ಸಾಮಾನ್ಯವಾಗಿ ಯಾವುದೇ ಮನೆಗೆ ಹೋದರೆ ನಮಗೆ ಕಾಣುವ ತೊಂದರೆ ಗಾಳಿ ಮತ್ತು ಬೆಳಕು, ಸೋರುತ್ತಿರುವ RCCಗಳು, ಗೋಡೆ ಮೇಲೆ ಕಾಣುವ ಕ್ರ್ಯಾಕುಗಳು, ಇವು ನಮಗೆ ಯಾವಾಗಲೂ ಕಾಣುತ್ತಿರುತ್ತವೆ. ಇದನ್ನು ಸರಿಪಡಿಸಿಕೊಡಲು ಜನಸಾಮಾನ್ಯರಿಗೆ ಕೆಲವು ವಿಧಾನಗಳನ್ನು ನಾನು ಹೇಳಿಕೊಡುತ್ತೇನೆ. ಅದನ್ನು ಅನುಸರಿಸಿದರೆ ನಿಮ್ಮ ಕನಸಿನ ಸೂರು ನನಸಾಗುತ್ತದೆ. ಈ ಸಂಚಿಕೆಯಲ್ಲಿ ನಾನು ವಾಸ್ತು ಬಗ್ಗೆ, ಅದು ಸಾಮಾನ್ಯ ವಾಸ್ತು ಮತ್ತು ಕ್ಯೂರಿಂಗ್ ಹೇಗೆ ಮಾಡಬೇಕು, ಏಕೆ ಮಾಡಬೇಕು, RCCಯಲ್ಲಿ ಕ್ರ್ಯಾಕ್ಗಳನ್ನು ತಡೆಯಲು ಯಾವ ವಿಧಾನವನ್ನು ಅಳವಡಿಸಿಕೊಳ್ಳಬೇಕು ಮತ್ತು ನಾವು ಕಟ್ಟಡಕ್ಕೆ ಯೂಸ್ ಮಾಡುವ ಮೆಟೀರಿಯಲ್ಗಳ ಟೆಸ್ಟ್ಗಳನ್ನು ಹೇಗೆ ಮಾಡಬೇಕು, ಯಾವುದನ್ನು ಟೆಸ್ಟ್ ಮಾಡಬೇಕು ಎಂದು ನಾನು ಇಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಮೊದಲನೇದಾಗಿ ನಾನು ಸಾಮಾನ್ಯ ವಾಸ್ತು ಅಂದರೆ ಸೈಂಟಿಫಿಕ್ ವಾಸ್ತು ಬಗ್ಗೆ ಮಾತ್ರ ಮಾತನಾಡುತ್ತೇನೆ. ಯಾಕೆ ಅಂದರೆ ವಾಸ್ತು ಅಂತ ಹೇಳಿದರೆ ಅದರಲ್ಲಿ ತುಂಬ ವಿಧಾನಗಳಿದ್ದಾವೆ. ಇಂಡಿಯನ್ ವಾಸ್ತು, ಚೈನಾ ವಾಸ್ತು ಹಾಗೂ ನಿಮ್ಮ ಜಾತಕದ ಮೇಲೆ ವಾಸ್ತು ಬರುತ್ತದೆ. ಬಟ್ ನಾನು ಆ್ಯಸ್ ಎ ಸಿವಿಲ್ ಇಂಜಿನಿಯರ್ ಆಗಿ ಸೈಂಟಿಫಿಕ್ ವಾಸ್ತುವನ್ನು ಮಾತ್ರ ನಿಮಗೆ ಹೇಳಿಕೊಡುತ್ತೇನೆ. ವಾಸ್ತು ಎಂದರೆ ಜನರಲ್ ಆಗಿ ಗಾಳಿ ಮತ್ತು ಬೆಳಕು ಅಷ್ಟೇ. ನಿಮಗೆ ತಿಳಿದ ಹಾಗೆ ನಮ್ಮ ಹತ್ರ 4 ದಿಕ್ಕುಗಳಿದೆ: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಹಾಗೆ ಅದರ ಜೊತೆಗೆ ಮತ್ತೆ 4 ಆಗ್ನೇಯ, ನೈಋತ್ಯ, ವಾಯುವ್ಯ ಮತ್ತು ಈಶಾನ್ಯ ದಿಕ್ಕುಗಳಿವೆ. ಆಗ್ನೇಯ ಅಂದರೆ ಅಗ್ನಿಮೂಲೆ, ನೈಋತ್ಯ ಅಂದರೆ ಕುಬೇರ ಮೂಲೆ, ವಾಯುವ್ಯ, ಈಶಾನ್ಯ ಅಂದರೆ ದೇವಮೂಲೆ. ನಿಮಗೆ ತಿಳಿದಂತೆ ಜನರಿಗೆ ಆಗ್ನೇಯದಲ್ಲೇ ಅಡಿಗೆ ಮನೆ ಬರಬೇಕು, ವಾಯುವ್ಯದಲ್ಲೇ ಬಾತ್ರೂಮ್ ಬರಬೇಕು ಎಂದು ತಿಳಿದುಕೊಂಡಿರುತ್ತಾರೆ. ಬಟ್ ನಮ್ಮ ಜನರಲ್ ವಾಸ್ತು ಪ್ರಕಾರ ಅಥವಾ ಸೈಂಟಿಫಿಕ್ ವಾಸ್ತು ಪ್ರಕಾರ ಈ ವಾಸ್ತು ಎಂದರೆ ಗಾಳಿ ಮತ್ತು ಬೆಳಕು. ಜನರಲ್ ಆಗಿ ಆಗ್ನೇಯ ದಿಕ್ಕಿನಿಂದ ಮತ್ತು ವಾಯುವ್ಯ ದಿಕ್ಕಿನಿಂದ ಗಾಳಿ ಒಳಗೆ ಬರುವುದಿಲ್ಲ, ಅದರ ಬದಲಾಗಿ ಗಾಳಿ ಹೊರಗೆ ಹೋಗುತ್ತದೆ. ಆದ ಕಾರಣ ನಾವು ಆಗ್ನೇಯದಲ್ಲಿ ಅಡಿಗೆ ಮನೆ ಅಥವಾ ಆಗ್ನೇಯದಲ್ಲಿ ಬಾತ್ರೂಮ್, ವಾಯವ್ಯದಲ್ಲಿ ಅಡಿಗೆ ಮನೆ ಅಥವಾ ವಾಯುವ್ಯದಲ್ಲಿ ಬಾತ್ರೂಮ್ ಮಾಡಬಹುದು ಅಂತ ಹೇಳುತ್ತೇವೆ. ಯಾಕೆಂದರೆ ಅಡಿಗೆ ಮನೆ ಮತ್ತು ಬಾತ್ರೂಮಿನ ವಾಯು ಅಥವಾ ಗಾಳಿ ಹೊರಗೆ ಹೋಗಬೇಕು. ಅದೇ ರೀತಿ ಈಶಾನ್ಯ ಮತ್ತು ನೈಋತ್ಯದಿಂದ ಗಾಳಿ ಒಳಗೆ ಬರುತ್ತದೆ, ಅದು ನಮಗೆ ಒಳ್ಳೆಯದು. ಅಡಿಗೆ ಮನೆ ಮಾಡುವ ಸ್ಮೆಲ್ ಅಥವಾ ಬಾತ್ರೂಮಿನ ಸ್ಮೆಲ್ ಹೊರಗಡೆ ಹೋಗಬೇಕು. ಹಾಗಾಗಿ ಮಾತ್ರ ನಾವು ಹೇಳುತ್ತೇವೆ ಆಗ್ನೇಯ ಮತ್ತು ವಾಯುವ್ಯದಲ್ಲಿ ಬಾತ್ರೂಮ್ ಅಥವಾ ಅಡಿಗೆ ಮನೆ ಬರಬಹುದು. ಇದು ಒಂದು ಗಾಳಿಯ ಪ್ರಕಾರದಲ್ಲಿ ಒಂದು. ಬೆಳಕಿನ ಪ್ರಕಾರದಲ್ಲಿ ನೀವು ತಿಳಿದಂತೆ ಹಿಂದಿನ ಕಾಲದಲ್ಲಿ ನಮಗೆ ಲೈಟಿನ ಕೊರತೆ ಇತ್ತು. ಮೊದಲು ಜನರು ಅಡಿಗೆ ಮಾಡಲು ಬೆಳಕು ಬೇಕಾಗಿರುತ್ತಿತ್ತು. ಹಾಗಾಗಿ ಪೂರ್ವ ದಿಕ್ಕಿನಲ್ಲಿ ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಅಡಿಗೆ ಮನೆಯನ್ನು ಮಾಡುತ್ತಿದ್ದರು. ಯಾಕಂದರೆ ಬೆಳಗ್ಗೆಯ ಕಿರಣಗಳು ಅಡಿಗೆ ಮನೆ ಮೇಲೆ ಬೀಳಲಿ ಅಂತ. ಒಂದು ಬೆಳಕಿಗಾಗಿ, ಇನ್ನೊಂದು ಬೆಳಗಿನ ಜಾವದ ಸೂರ್ಯನ ಕಿರಣಗಳು ಕ್ರಿಮಿಕೀಟಗಳನ್ನು ಸಾಯಿಸುತ್ತವೆ. ಹಾಗಾಗಿ ಬೆಳಗಿನ ಸೂರ್ಯನ ಕಿರಣ ಅಡಿಗೆ ಮನೆಯಲ್ಲಿ ಬಿದ್ದರೆ ಅದು ಒಳ್ಳೆಯದನ್ನ ಕಾರಣಕ್ಕೋಸ್ಕರ ಆ ದಿಕ್ಕಿನಲ್ಲಿ ಅಡಿಗೆ ಮನೆಯನ್ನು ಮಾಡುತ್ತಿದ್ದರು. ಅದೇ ರೀತಿ ನಾವು ಈಶಾನ್ಯ ದಿಕ್ಕಿನಲ್ಲಿ ನಾವು ಬಾವಿ ಅಥವಾ ಸಂಪ್ ಅಂತ ಯೋಚನೆ ಮಾಡ್ತೀವಿ. ಹಿಂದಿನ ಕಾಲದಲ್ಲಿ ಬಾವಿ ಇರ್ತಿತ್ತು. ಬೆಳಗಿನ ಜಾವನ ಸೂರ್ಯನ ಕಿರಣಗಳು ಬಾವಿಯ ಮೇಲೆ ಬಿದ್ದಾಗ ಆ ನೀರಿನಲ್ಲಿರುವ ಕ್ರಿಮಿಕೀಟಗಳು ಸಾಯುತ್ತೆ ಎಂಬುದೇ ಇದರ ಮೂಲ ವಿಜ್ಞಾನ. ಆದರೆ ಈಗ ನಾವೆಲ್ಲ ಸಂಪನ್ನು ನಾವು ಈಶಾನ್ಯದಲ್ಲಿ ಮಾಡ್ತಿದ್ದೀವಿ. ಸಂಪೆಲ್ಲದು ಕ್ಲೋಸ್ಡ್ ಇರುತ್ತದೆ, ಅದು ಅಷ್ಟು ಸಮಂಜಸ ಆಗಿರಲ್ಲ. ಅದೇ ರೀತಿ ನಾನೆಲ್ಲೋ ತಿಳಿದಂತೆ ನೈಋತ್ಯದಲ್ಲಿ ಅಂದರೆ ಕುಬೇರ ಮೂಲೆ ಅಂತ ಕರಿತೀವಿ. ಇದು ಯಾಕೆ ಬಂತು ಅಂದರೆ ಸೂರ್ಯ ಪೂರ್ವದಿಂದ ಹುಟ್ಟಿ ಪಶ್ಚಿಮ ದಿಕ್ಕಿಗೆ ಮುಳುಗುತ್ತಾನೆ. ಒಂದು ಸಾಯಂಕಾಲದ ಸೂರ್ಯನ ಕಿರಣಗಳು ನಮ್ಮ ಮನುಷ್ಯನಿಗೆ ಒಳ್ಳೆಯದಲ್ಲ. ಹಾಗಾಗಿ ನಾವು ನೈಋತ್ಯದಲ್ಲಿ ಮನೆಯನ್ನು ಹೈಟ್ ಯಾಕೆ ಮಾಡ್ತೀವಿ ಅಂದರೆ ಸಾಯಂಕಾಲದ ಬಿಸಿಲು ಆ ಕಿರಣಗಳು ಮನೆಯ ಮೇಲೆ ಬೀಳಬಾರದು ಅನ್ನೋ ಕಾರಣಕ್ಕೆ ನಾವು ನೈಋತ್ಯದಲ್ಲಿ ಹೈಟನ್ನು ಮಾಡ್ತೀವಿ ಒಂದು. ಇನ್ನೊಂದು ಜನಸಾಮಾನ್ಯರು ಏನು ಹೇಳ್ತಾರೆ ಅಂದರೆ ಹಿಂದಿನ ಕಾಲದಲ್ಲಿ ಮನೆಯ ಒಡೆಯನಾದವನು ದಿನದ ಲೆಕ್ಕವನ್ನು ಸಾಯಂಕಾಲ ಬರೆದಿಡುತ್ತಿದ್ದ, ಬರೆದು ಒಂದು ಕಬೋರ್ಡಿನಲ್ಲಿ ಇಡುತ್ತಿದ್ದ. ಅವನು ಯಾಕೆ ಸಾಯಂಕಾಲ ಈ ನೈಋತ್ಯ ದಿಕ್ಕಿನಲ್ಲಿ ಕೂರುತ್ತಿದ್ದ ಎಂದರೆ ಪಶ್ಚಿಮ ದಿಕ್ಕಿನಲ್ಲಿ ಸೂರ್ಯ ಮುಳುಗುವಾಗ ಸಾಯಂಕಾಲದ ಕಿರಣಗಳಲ್ಲಿ ಅವನು ಲೆಕ್ಕಗಳನ್ನು ಬರೆದು ಇಡುತ್ತಿದ್ದ. ಇಟ್ಟು ಮತ್ತೆ ಅವನು ಒಂದು ಕಬೋರ್ಡಿನಲ್ಲಿ ಇಡುತ್ತಿದ್ದ. ಅದೇ ಕುಬೇರ ಮೂಲೆ ಆಯಿತು, ಅದೇ ಮಾಸ್ಟರ್ ಬೆಡ್ರೂಮ್ ಆಯಿತು. ನೀವು ಗಾಡ್ರೇಜ್ ಇಡುತ್ತಿರೋ ದಿಕ್ಕು ಈಗ ಕುಬೇರ ಮೂಲೆ ಆಗಿದೆ. ಸೈಂಟಿಫಿಕ್ ಆಗಿ ನಮಗೆ ಸಾಯಂಕಾಲದ ಕಿರಣಗಳು ಆ ದಿಕ್ಕಿನಲ್ಲಿ ಗಾಡ್ರೇಜ್ ಅಥವಾ ನಮ್ಮ ಕಬೋರ್ಡನ್ನು ಇಡುವುದರಿಂದ ನಮಗೆ ಇನ್ಸುಲೇಟರ್ ಥರ ವರ್ತಿಸುತ್ತದೆ. ಹಾಗಾಗಿ ಸೂರ್ಯನ ಕಿರಣಗಳ ಡೈರೆಕ್ಟ್ ಶಾಖ ನಮ್ಮ ರೂಮಿಗೆ ಬರುವುದಿಲ್ಲ. ಇದು ವಾಸ್ತವವಾಗಿ ವಾಸ್ತು. ಇದು ಜನರಲ್ ಆಗಿ ನಾವು ವಾಸ್ತು ಹೇಳ್ತೀವಲ್ಲ, ನಾವು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಅಥವಾ ಇಂಜಿನಿಯರಿಂಗ್ ನಾಲೆಡ್ಜ್ನಲ್ಲೇ ಹೇಳುವ ವಾಸ್ತು. ಬೇಸಿಕಲಿ it is ಗಾಳಿ, ಬೆಳಕು, ಇಷ್ಟೇ. ನೆಕ್ಸ್ಟು ನಾನು ತಗೊಂತಿರುವ ವಿಷಯ ಕ್ಯೂರಿಂಗ್. ನಾರ್ಮಲಾಗಿ ಜನರು ಕ್ಯೂರಿಂಗ್ ಅಂದರೆ ಇದೊಂಥರ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಥರ ಅಂತ ಹೇಳ್ತಾರೆ. ಏನು, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು. ಇದು ಕ್ಯೂರಿಂಗ್ ಅಲ್ಲ. ಮಳೆಗಾಲದಲ್ಲಿ ಕ್ಯೂರಿಂಗ್ ಬೇಕಾಗೇ ಇಲ್ಲ. ಹಾಗಾದರೆ ಕ್ಯೂರಿಂಗ್ ಅಂದರೆ ಏನು?
ಕ್ಯೂರಿಂಗ್ ಅಂದರೆ ನಾವು ಸಿಮೆಂಟಿಗೆ ನೀರನ್ನು ಮಿಕ್ಸ್ ಮಾಡಿದಾಗ ಒಂದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಆ ರಿಯಾಕ್ಷನಿಗೆ ನಾವು ಹೆಸರು ಕರಿತೀವಿ ಹೀಟ್ ಆಫ್ ಹೈಡ್ರೇಷನ್ ಅಂತ ಕರಿತೀವಿ. ಈ ಹೀಟ್ ಜನ್ರೇಟ್ ಆಗೋದ್ರಿಂದ ಸಿಮೆಂಟು ಮತ್ತು ನೀರಿನಲ್ಲಿರುವ ಮಿಶ್ರಣದಲ್ಲಿರುವ ನೀರು ಕಡಿಮೆ ಆಗುತ್ತಾ ಹೋಗುತ್ತದೆ. ಹೀಗೆ ಕಡಿಮೆಯಾದರೆ ನಮಗೆ ಕೆಮಿಕಲ್ ರಿಯಾಕ್ಷನ್ ನಿಂತು ಹೋಗ್ತಾ ಬರುತ್ತದೆ. ಕಡಿಮೆ ಆಗೋದ್ರಿಂದ ಸಿಮೆಂಟಿನ ಸ್ಟ್ರೆಂತ್ ಕಡಿಮೆ ಆಗ್ತಾ ಹೋಗುತ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಹೊರಗಡೆಯ ಲೇಯರ್ನಲ್ಲಿ ನಾವು ತಂಪಾಗಿ ಇಡ್ತಾ ಹೋಗ್ತೀವಿ. ಹೊರಗಡೆಯ ಲೇಯರ್ ತಂಪಾಗಿದ್ದರೆ ಒಳಗಡೆಯ ನೀರು ಆವಿಯಾಗುವುದು ಕಡಿಮೆ ಆಗುತ್ತದೆ. ಇದಕ್ಕೆ ನಾವು ಕ್ಯೂರಿಂಗ್ ಅಂತೀವಿ. ಮಳೆಗಾಲದಲ್ಲಿ ನಾವು ಕ್ಯೂರಿಂಗ್ ಮಾಡುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ವಾತಾವರಣವೇ ತಂಪಾಗಿರುತ್ತದೆ. ಅದೇ ಬೇಸಿಗೆ ಕಾಲಿಯಲ್ಲಿ ನಾವು ಸುತ್ತಲ ಏರಿಯಾವನ್ನು ನಾವು ತಂಪಾಗಿಡಬೇಕು. ಅದಕ್ಕೋಸ್ಕರ ನಾವು ಗೋಣಿಚೀಲ, ಹುಲ್ಲು ಇದನ್ನೆಲ್ಲ ಯೂಸ್ ಮಾಡಿ ಟೈಮ್ ಟೈಮಿಗೆ ಆ ಪದರ ತಂಪಾಗಿದ್ದರೆ ಅಷ್ಟೇ ಸಾಕು. ನಾವು ನಾರ್ಮಲಾಗಿ ರಿಸರ್ಚ್ ಮಾಡಬೇಕಾದ್ರೆ ಐಡಿಯಲ್ ಕಂಡೀಷನ್ ಅಂತ ಹೇಳ್ತೀವಿ. ನಾವು ಕಾಂಕ್ರೀಟ್ ಕ್ಯೂಬನ್ನು ಮಾಡಿ ಟ್ಯಾಂಕಿನಲ್ಲಿ ನಾವು 21 ದಿನ ಅಥವಾ 28 ದಿನಗಳು ಮುಳುಗಿಸಿಡ್ತೀವಿ. ಅದೇ ರೀತಿ ಮನೇನ ಆ ಥರ ಮುಳುಗಿಸಿಡೋಕ್ಕಾಗಲ್ಲ. ಅದರ ಬದಲು ನಾವೇನು ಮಾಡ್ತೀವಿ ಅಂದರೆ ಅದನ್ನು ಕ್ಯೂರಿಂಗ್ ಥರ ಆ ಪದರವನ್ನು ಕೂಲಾಗಿ ಇಡೋಕ್ಕೆ ನೋಡುವುದೇ ನಮ್ಮ ಕ್ಯೂರಿಂಗ್ ಮೆಥಡ್ ಅಂತ ಕರಿತೀವಿ. ನೀವು ನಿಮ್ಮ ಲೇಯರನ್ನು ತಂಪಾಗಿ ಇಟ್ಟರೆ 21 ಡೇಸ್ ನಿಮಗೆ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಸ್ಟ್ರೆಂತ್ ಜನರೇಟ್ ಆಗುತ್ತೆ, ನಿಮ್ಮ ಬಿಲ್ಡಿಂಗ್ಗಳು ಕ್ರ್ಯಾಕ್ ಬರುವುದು ಕಡಿಮೆ ಆಗುತ್ತದೆ. ನೆಕ್ಸ್ಟ್, RCCಯಲ್ಲಿ ತುಂಬ ಜನಕ್ಕೆ ಪ್ರಾಬ್ಲಮ್ಮು, ನಾವು RCC ಹಾಕಿದ್ರೆ ಕ್ರ್ಯಾಕ್ ಬರುತ್ತೆ. ಇದು ಯಾಕೆ ಬರುತ್ತೆ ಅಂತ ಯಾರೂ ಯೋಚನೆ ಮಾಡಲ್ಲ. ಬಟ್ RCC ಬಗ್ಗೆ ಇದೊಂದು ಅಪನಂಬಿಕೆ ಇದೆ, RCCಯಲ್ಲಿ ಕ್ರ್ಯಾಕ್ ಬರುತ್ತೆ. ಯಾಕೆ ಬರುತ್ತೆ ಅಂತ ನಾವು ರಿಸರ್ಚ್ ಮಾಡಿ ನೋಡಿದಾಗ ಜನಸಾಮಾನ್ಯರು RCC ಹಾಕಬೇಕಾದ್ರೆ ಒಂದು ವಾಟರ್ ಸಿಮೆಂಟ್ ರೇಷಿಯೋ ಅಂತಾರೆ. ನಾವು ಸಿಮೆಂಟಿಗೆ ಇಷ್ಟೇ ನೀರು, ಇಷ್ಟೇ ಜಲ್ಲಿ, ಇಷ್ಟೇ ಮರಳು ಹಾಕಬೇಕಂದಿರ್ತೀವಿ. ಪ್ಲಸ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅದಕ್ಕೆ ಮಿಕ್ಸ್ ಮಾಡುವ ನೀರು. ಆ ನೀರನ್ನು ನಾವು ML ಲೆಕ್ಕದಲ್ಲಿ ಅಥವಾ ಲೀಟರ್ ಲೆಕ್ಕದಲ್ಲಿ ಹೇಳಿದ್ರೆ ಜನಸಾಮಾನ್ಯರು ಯೂಸ್ ಮಾಡೋದು ಕೊಡಪಾನದ ಲೆಕ್ಕದಲ್ಲಿ ಅಥವಾ ಬಕೆಟ್ ಲೆಕ್ಕದಲ್ಲಿ. ಇದು ಮೇಜರಾಗಿ ನಮ್ಮ ಸ್ಟ್ರೆಂತ್ ಆಫ್ ಅ ಕಾಂಕ್ರೀಟಿಗೆ ಡಿಕ್ರೀಸ್ ಆಗ್ತಾ ಹೋಗುತ್ತದೆ. ಇದರಿಂದ ಒಂದು ಕಾಂಕ್ರೀಟ್ ಕ್ರ್ಯಾಕ್ಗಳು ಬರುತ್ತೆ, RCC crack ಬರುತ್ತೆ. ಇನ್ನೊಂದು, RCC ಹಾಕುವಾಗ ನಾವು ಕಂಪ್ಯಾಕ್ಷನ್ ಮಾಡಬೇಕು ಅಥವಾ ವೈಬ್ರೇಟರ್ ಯೂಸ್ ಮಾಡಿ ಅದನ್ನು ಕಂಪ್ಯಾಕ್ಷನ್ ಮಾಡಬೇಕು. ಜನ ಏನು ಮಾಡ್ತಾರೆ ಅಂದರೆ ಆ ವೈಬ್ರೇಟರ್ ಯೂಸ್ ಮಾಡದ ಕಾರಣದಲ್ಲಿ ಅಲ್ಲಿ ಕಂಪ್ಯಾಕ್ಷನ್ ಸರಿಯಾಗಲ್ಲ, ಅಲ್ಲಿ ನಿಮಗೆ ಕ್ರ್ಯಾಕ್ಗಳು ಡೆವಲಪ್ ಆಗುತ್ತದೆ. ಇದು ಎರಡನೇ ಕಾರಣ ಕ್ರ್ಯಾಕ್ ಬರೋಕ್ಕೆ. ಇನ್ನೊಂದು ಮೇಜರ್ ಅಥವಾ ಇಂಪಾರ್ಟೆಂಟ್ ರೀಸನ್ ಯಾವುದು ಅಂದರೆ, ಬೆಳಗ್ಗೆಯಿಂದ ಸಾಯಂಕಾಲ ತನಕ 5 ಗಂಟೆ ತನಕ ನಾವು ಕಾಂಕ್ರೀಟ್ ಹಾಕ್ತೀವಿ. ಹಾಕಿದ ಮೇಲೆ ಅವತ್ತಿನ ಜನ ಎಲ್ಲ ಸುಸ್ತಾಗಿರ್ತಾರೆ. ಮಾರದಿನ ಬೆಳಗ್ಗೆ ಬಂದು 9 ಗಂಟೆಗೆ ಅದಕ್ಕೆ ಪಾತಿ ಕಟ್ತಾರೆ. ಪಾತಿ ಒಣಗಿದ ಮೇಲೆ ನಾವು ಕಾಂಕ್ರೀಟಿಗೆ ನೀರು ಬಿಡ್ತೀವಿ. ಇದು ಹೊತ್ತಿಗೆ 12 ಗಂಟೆಗೆ ಹಾಕಿದ್ರೆ ಸುಮಾರು 20ರಿಂದ 22 ಗಂಟೆ ಆಗಿ ಹೋಗಿರುತ್ತದೆ ನಾವು ಕಾಂಕ್ರೀಟ್ ಲೇ ಮಾಡಿ.
See, initial setting time of concrete start ಆಗಿರುತ್ತದೆ, ಆವಾಗ ನಮಗೆ ನೀರು ಎವಾಪರೇಷನ್ ಸ್ಟಾರ್ಟ್ ಆಗಿರುತ್ತೆ, ಹಾಗಾಗಿ ನಮಗೆ ಕ್ರ್ಯಾಕ್ ಬರುತ್ತದೆ. ಜನರು ಏನು ಮಾಡಬೇಕು ಅಂದರೆ ಕಾಂಕ್ರೀಟ್ ಹಾಕಿ 3 ಗಂಟೆ ಆದ ಮೇಲೆ ನೀರನ್ನು ಸ್ಪ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ವಿತಿನ್ 4 or 5 hours ನಾವು ಪಾತಿಯನ್ನು ಕಟ್ಟಿಬಿಟ್ಟು ಅದಕ್ಕೆ ವಿತಿನ್ 1 ಅವರಲ್ಲಿ ರಾತ್ರಿ ಆದರೂ ಪರವಾಗಿಲ್ಲ, ನಾವು ಅವತ್ತು ನೀರನ್ನು ಕಟ್ಟೇ ಮನೆಗೆ ಹೋದರೆ, ಅಂದರೆ ನೀರನ್ನು ನಿಲ್ಲಿಸಿ ಹೋಗಿಬಿಟ್ರೆ ನಮ್ಮ RCCಗಳು ಕ್ರ್ಯಾಕ್ ಬರುವ ಯಾವ ಚಾನ್ಸಸ್ಗಳು ಇರುವುದಿಲ್ಲ. ಬಟ್ ಯಾರೂ ಇದನ್ನು ಮಾಡಲ್ಲ. ಆದರೆ ಜನಪೂರ್ತಿ ಕಾಂಕ್ರೀಟ್ ಅಥವಾ RCCಗೆ ಬೈತಾನೆ ಇರ್ತಾರೆ ಕ್ರ್ಯಾಕ್ ಬರುತ್ತೆ ಅಂತ. ನಾನು ಹೇಳಿದ ವಿಧಾನಗಳನ್ನು ನೀವು ಅಳವಡಿಸ್ಕೊಂಡ್ರೆ ಕ್ರ್ಯಾಕ್ ಬರುವ ಸಾಧ್ಯತೆಗಳು 99% ಇರುವುದಿಲ್ಲ. ಇದು ಮೇಜರ್ RCC ಕ್ರ್ಯಾಕಿನ ಬಗ್ಗೆ. ಹಾಗೂ ನಾವು ಮನೆ ಕಟ್ಟಡಕ್ಕೆ ನಾವೆಲ್ಲದನ್ನೂ ಯೋಚನೆ ಮಾಡ್ತೀವಿ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ, ಆದರೆ ನಾವು ಕಟ್ಟುವ ಮೆಟೀರಿಯಲ್ಗಳು ಸರಿ ಇದೆಯಾ ಇಲ್ಲ ಅನ್ನೋದನ್ನ ಟೆಸ್ಟ್ ಮಾಡೋಲ್ಲ. ಯಾವ ಯಾವ ಟೆಸ್ಟ್ ಮಾಡಬೇಕು? ನಾವು ಜನರಲ್ ಆಗಿ ನಮ್ಮ ಕಾಲೇಜಿನಲ್ಲಿ JNNC civil ಡಿಪಾರ್ಟ್ಮೆಂಟಲ್ಲಿ ಟೆಸ್ಟಿಂಗ್ ವಿಭಾಗ ಇದೆ. ಅಲ್ಲಿ ಸಿಮೆಂಟ್ ಟೆಸ್ಟ್ ಮಾಡ್ಕೊಡ್ತೀವಿ, ಬ್ರಿಕ್ ಟೆಸ್ಟ್ ಮಾಡ್ಕೊಡ್ತೀವಿ, ಸಾಯಿಲ್ ಟೆಸ್ಟ್ ಮಾಡ್ಕೊಡ್ತೀವಿ, ಸ್ಟೀಲ್ ಟೆಸ್ಟ್ ಮಾಡ್ಕೊಡ್ತೀವಿ, ವಾಟರ್ ಟೆಸ್ಟ್ ಮಾಡ್ತೀವಿ. ಯಾವುದ್ಯಾವುದನ್ನು ಟೆಸ್ಟ್ ಮಾಡಬೇಕು ಅಂದರೆ cement, so initial setting time ಮತ್ತು ಫೈನಲ್ ಸೆಟ್ಟಿಂಗ್ ಟೈಮ್. ಯಾಕೆಂದರೆ ಇನಿಷಿಯಲ್ ಸೆಟ್ಟಿಂಗ್ ಟೈಮ್ ತನಕ ನೀವು ಕಾಂಕ್ರೀಟ್ನ ಎಲ್ಲಿ ಬೇಕಾದ್ರೂ ಸಪ್ಲೈ ಮಾಡ್ಬೋದು. ಒಂದು ಸಲ ಇನಿಷಿಯಲ್ ಸೆಟ್ಟಿಂಗ್ ಟೈಮ್ ಆದಮೇಲೆ 30 ನಿಮಿಷ ಆದಮೇಲೆ ಅದನ್ನು ಹಾಕಿದ್ರೆ ಅದು ಕ್ರ್ಯಾಕ್ ಬರೋ ಚಾನ್ಸಸ್ ಇರುತ್ತೆ. ಬ್ರಿಕ್, ಜನಸಾಮಾನ್ಯ ಬ್ರಿಕ್ನ ಟೆಸ್ಟ್ ಮಾಡಬೇಕಾದ್ರೆ ಒಂದು ಕಲ್ಲು ತಗೊಂಡು ಬ್ರಿಕ್ಕಿಗೆ ಹೊಡೆದ್ರೆ ಒಂದು ಸೌಂಡ್ ಬರುತ್ತೆ. ಆ ಸೌಂಡ್ ಹೆಂಗಿರಬೇಕು ಅಂದರೆ ಎರಡು ಬಂಗಾರದ ರಿಂಗನ್ನು ತಾಗಿಸಿದಾಗ ಬರುವ ಸೌಂಡ್ ಅದಾಗಿರಬೇಕು. ಆಮೇಲೆ ಬ್ರಿಕ್ನ ನೀವು ಒಂದು ದಿನ ನೀರಿನಲ್ಲಿ ನೆನೆಸಿಟ್ಟರೆ ಅದು ಹೇಗಿರಬೇಕು ಅಂದರೆ ನಿಮಗೆ 5 to 10% ಅಷ್ಟೇ ವಾಟರ್ ಅಬ್ಸಾರ್ಪ್ಷನ್ ಆಗಿರಬೇಕು. ಅದಕ್ಕಿಂತ ಜಾಸ್ತಿ ಆದರೆ ಆ ಬ್ರಿಕ್ ಒಳ್ಳೆಯದಲ್ಲ. ಹಾಗೂ ಮೇಜರಾಗಿ ತುಂಬ ಜನ ಕೋಟಿಗಟ್ಟಲೆ ಮನೆ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಆದರೆ ಸಾಯಿಲ್ನ ಟೆಸ್ಟ್ ಮಾಡೋಕ್ಕೆ ಯೋಚನೆ ಮಾಡ್ತಾರೆ. ಯಾಕೆ ಅಂದರೆ ಒಂದು ಏರಿಯಾದಲ್ಲಿ ಒಂದು ಸಾಯಿಲ್ ಈ ಲೋಡನ್ನ ತಗೊಳತ್ತಾ, ಒಂದು ಸ್ಟ್ರೆಂತ್ ಇದೆಯಾ ಈ ಸಾಯಿಲಿಗೆ ಅನ್ನೋದನ್ನ ಟೆಸ್ಟ್ ಮಾಡಲ್ಲ. ಇದನ್ನು ಖರ್ಚು ಮಾಡೋದು ಆಲ್ಮೋಸ್ಟ್ ಒಂದು 30-40 ಸೈಟ್ ಅಥವಾ 40-60 ಸೈಟಿಗೆ 10,000 ರಿಂದ 12,000 ರೂಪಾಯಿ ಖರ್ಚಾಗುತ್ತೆ. ಈ ಟೆಸ್ಟ್ ಮಾಡಿದ್ರೆ ಈ ಸಾಯಿಲ್ ಇಷ್ಟು ಲೋಡ್ ತಗೊಳತ್ತ ಅಂತ ಗೊತ್ತಾಗುತ್ತೆ. ಇದರಿಂದ ಜಾಸ್ತಿ ಲೋಡ್ ತಗೊಳ್ತಿದ್ರೆ ಸಾಯಿಲು ನಿಮ್ಮ ಮನೆಗೆ ಬಳಸುವ ಸ್ಟೀಲ್ ಕಡಿಮೆ ಆಗುತ್ತದೆ, ಕಡಿಮೆ ಆದರೆ ಸ್ಟೀಲ್ ಜಾಸ್ತಿ ಆಗುತ್ತದೆ. ಬಟ್ ನಿಮಗೆ ಸಾಯಿಲ್ ಮೇಜರ್ ಬಿಲ್ಡಿಂಗ್ಗಳು ಕೊಲಾಪ್ಸ್ ಆಗ್ತಿರುವುದು ಸಾಯಿಲ್ ಫೇಲ್ಯೂರಿಂದನೇ. ಹಾಗೂ ಸ್ಟೀಲ್, ಈ ಸ್ಟೀಲ್ ನಾವು ಎಲ್ಲದನ್ನೂ ಪರ್ಚೇಸ್ ಮಾಡ್ತೀವಿ. ಅದಕ್ಕೆ ನಾವು ಕಾಲೇಜಿನಲ್ಲಿ bending test, impact test, tension test ಎಲ್ಲದನ್ನೂ ಮಾಡ್ತಾ ಹೋಗ್ತೀವಿ. ಇದ್ರ ಜೊತೆಗೆ ವಾಟರ್ ಟೆಸ್ಟ್ ಮಾಡಿಸ್ಬೇಕು. ಯಾಕಂದರೆ ವಾಟ್ರಲ್ಲಿ ಕೆಮಿಕಲ್ಗಳಿರುತ್ತೆ. ಈ ಕೆಮಿಕಲ್ ಇಂದ ಸಿಮೆಂಟಲ್ಲಿ ಆಗುವ ಕೆಮಿಕಲ್ ರಿಯಾಕ್ಷನ್ಗೆ ತೊಂದರೆ ಆಗುತ್ತದೆ. ಅದಲ್ಲದೆ ಈ ವಾಟರ್ ಟೆಸ್ಟ್ ನಮ್ಮ ಕಾಲೇಜಲ್ಲಿ ಮಾಡ್ತೀವಿ. ಕೆಲವರು ಬೋರ್ವೆಲ್ ಆದಮೇಲೆ ಅದರದ್ದು ಕ್ವಾಲಿಟಿ ಚೆನ್ನಾಗಿದೆಯಾ, ಕುಡಿಬೋದಾ ಅಂತ ಕೇಳ್ತಾರೆ. ಅದನ್ನು ನಮ್ಮ ಕಾಲೇಜ್ JNNCಯಲ್ಲಿ ಸಿವಿಲ್ ಡಿಪಾರ್ಟ್ಮೆಂಟಲ್ಲಿ ಟೆಸ್ಟನ್ನು ಮಾಡಿಕೊಡ್ತೀವಿ. ಈ ಟೆಸ್ಟ್ಗಳನ್ನ ನಾವು ಮನೆ ಕಟ್ಟುವಕ್ಕೆ ಮಾಡುವ ಮೆಟೀರಿಯಲ್ಗಿಂತ ಮುಂಚೆ ನಾವು ಯೂಸ್ ಮಾಡಬೇಕು, ಅಂದರೆ ಟೆಸ್ಟ್ ಮಾಡಿಸ್ಬೇಕು. ನೆಕ್ಸ್ಟ್, ಒಂದು ಬಿಲ್ಡಿಂಗ್ ಅಂದರೆ ಎರಡು ಥರ ನಮಗೆ ಸ್ಟ್ರಕ್ಚರ್ಸ್ ಇರುತ್ತೆ. ಒಂದು ವಾಲ್ ಬೇರಿಂಗ್, ಮತ್ತೊಂದು ಫ್ರೇಮ್ ಸ್ಟ್ರಕ್ಚರ್ ಅಂತ. ವಾಲ್ ಬೇರಿಂಗ್ ಸ್ಟ್ರಕ್ಚರ್ ಅಂದರೆ ಗೋಡೆಯ ಮೇಲೆ ಗೋಡೆಯನ್ನು ಕಟ್ಕೊತ ಹೋಗ್ತೀವಿ. ಇದರಲ್ಲಿ ನಾರ್ಮಲಾಗಿ 2 ಅಥವಾ 3 ಫ್ಲೋರ್ ಕಟ್ತೀವಿ. ಅದೇ ನಮ್ಮ ಫ್ರೇಮ್ ಸ್ಟ್ರಕ್ಚರ್ ಅಂದರೆ ಕಾಲಮ್ ಮತ್ತು ಫುಟಿಂಗ್ ಯೂಸ್ ಮಾಡ್ತೀವಿ. ಇದಕ್ಕೆ ನಾವು ಹೆಚ್ಚಾಗಿ ಎಷ್ಟು ಫ್ಲೋರ್ ಬೇಕಾದ್ರೂ ಹೋಗ್ಬೋದು, ಡಿಪೆಂಡಿಂಗ್ ಅಪಾನ್ ಅವರ್ ರಿಕ್ವೈರ್ಮೆಂಟ್.
ಕೆಲವರು ಹೇಳ್ತಾರೆ ಕಾಲಮ್ ಹಾಕಿದ್ರೆ ಕಾಸ್ಟ್ಲಿ ಆಗುತ್ತೆ. ಇಲ್ಲ, ಆ ಥರ ಯಾವುದೂ ಇಲ್ಲ. ಯಾಕೆ ಅಂದರೆ ನಿಮಗೆ ಅದರಲ್ಲಿ ಅದರದೇ ಆದ ಅಡ್ವಾಂಟೇಜಸ್ಸು ಮತ್ತು ಡಿಸ್ಅಡ್ವಾಂಟೇಜಸ್ ಇರುತ್ತದೆ. ಈಗ ನೀವು ನಾರ್ಮಲಾಗಿ ಮನೇಲಿ ಹೋದಾಗ ಟೈಲ್ಸ್ ಹಾಕಿದಾಗ ಒಡೆದಿರುತ್ತೆ. ಯಾಕೆ ಒಡೆದಿರುತ್ತೆ ಅಂದರೆ ನಾವು ಫೌಂಡೇಶನ್ ಯೂಸ್ ಮಾಡಿರ್ತೀವಿ. ಫೌಂಡೇಶನಿಗೆ ಸುತ್ತ ನಾವೇನು ಮಾಡಿರ್ತೀವಿ, ದುಡ್ಡು ಉಳಿಸೋಕ್ಕೋಸ್ಕರ ಕಲ್ಲಿನ ಬದಲು ಇಟ್ಟಿಗೆನ ಯೂಸ್ ಮಾಡಿರ್ತೀವಿ. Up to 3 feet, up to certain height, ಅಂದರೆ ನಾನು ಹೇಳ್ತಿರೋದು 2, 3, 4 ಫೀಟ್ ತನಕ ಇಟ್ಟಿಗೆ ವಿತ್ ಸ್ಟ್ಯಾಂಡ್ ಮಾಡುತ್ತೆ. ಯಾಕೆ ಅಂದರೆ ಒಳಗಡೆ ಮಣ್ಣು ತುಂಬಿ ಅದಕ್ಕೆ ನೀರು ಸೇರಿಸಿದಾಗ ಅದಕ್ಕೆ ಲೋಡ್ ಬರುತ್ತದೆ. ಆ ಲೋಡ್ ಬಂದಾಗ ಈ ಇಟ್ಟಿಗೆಗಳು ಒಡೆಯುವ ಚಾನ್ಸಸ್ ಇರುತ್ತೆ. ಒಡಿತು ಅಂದರೆ ಒಳಗಡೆ ಇರೋ ಮಣ್ಣು ಸಿಂಕ್ ಆಗುತ್ತೆ, ಮೇಲ್ಗಡೆ ಹಾಕಿರೋ ಟೈಲ್ಸ್ಗಳು ಕ್ರ್ಯಾಕ್ ಬರುವ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವೇನು ಯೋಚನೆ ಮಾಡಬೇಕು ಅಂದರೆ above certain feet, 3 or 4 feet ಆದಮೇಲೆ ನೀವು ಕಲ್ಲಿನ ಕಟ್ಟಡಗಳನ್ನೇ ಕಟ್ಟಬೇಕು. ಯಾಕೆ ಅಂದರೆ ಅದು ಈ ಲೋಡನ್ನು ವಿತ್ಸ್ಟ್ಯಾಂಡ್ ಮಾಡುವ ಕೆಪಾಸಿಟಿ ಇರುತ್ತದೆ. ಸೊ ಇದು ಮೇಜರಾಗಿ ಜನ ಯೂಸ್ ಮಾಡುವಾಗ ಇರುವ ಟೆಕ್ನಿಕ್. ಯಾಕೆಂದರೆ ದುಡ್ಡು ಎಲ್ಲಿ ಉಳಿಸಬೇಕು, ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಅಲ್ಲಿ ಉಳಿಸಿ, ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಖರ್ಚು ಮಾಡಬೇಕು. ಅದು ನಮ್ಮ ಇಂಪಾರ್ಟೆಂಟ್ ಆಗಿರುತ್ತೆ. ಅದಲ್ಲದೆ ನಾವು ಪ್ಲಿಂತಿಗೆ ಮತ್ತು ಸಿಲ್ ಲೆವೆಲಲ್ಲಿ ಗೋಡೆ ಕಟ್ಟಬೇಕಾದ್ರೆ ನಾವು ಏನು ಯೋಚನೆ ಮಾಡಬೇಕಂದ್ರೆ ಸಿಲ್ ಲೆವೆಲಲ್ಲಿ ರೀಇನ್ಫೋರ್ಸ್ಮೆಂಟ್ ಕೊಟ್ಕೊಂಡು ಹೋದರೆ ನಮ್ಮ ಗೋಡೆಗಳ ಕ್ರ್ಯಾಕ್ ಬರೋದು ಕಡಿಮೆ ಆಗುತ್ತದೆ. ಹಾಗೂ ನಾವು ಪ್ಲಾಸ್ಟಿಂಗ್ ಮಾಡಬೇಕಾದ್ರೆ ವಾಲ್ ಮತ್ತು ಬೀಮ್ ಮಧ್ಯೆ ಇರುವ ಏರಿಯಾಕ್ಕೆ ಮೆಶ್ಗಳನ್ನ ಹಾಕಿ ಪ್ಲಾಸ್ಟಿಂಗ್ ಮಾಡೋದ್ರಿಂದ ಕ್ರ್ಯಾಕ್ಗಳು ಕಡಿಮೆ ಆಗುತ್ತದೆ. ಗೋಡೆಗಳು ಎಲ್ಲಿ ನಮಗೆ ಪ್ರಾಬ್ಲಮ್ ಇರುತ್ತೋ ಅಲ್ಲಿ ಮೆಶ್ಗಳನ್ನ, ಚಿಕನ್ ಮೆಶ್ನ ಯೂಸ್ ಮಾಡಿ ಹಾಕೋದ್ರಿಂದ ಗೋಡೆಗಳಲ್ಲಿ ಕ್ರ್ಯಾಕ್ಗಳು ಕಡಿಮೆ ಆಗುತ್ತೆ. ಹಾಗೆ ಫ್ಲೋರಿಂಗ್ ಮಾಡಬೇಕಾದ್ರೆ ಕಂಪ್ಯಾಕ್ಷನ್ನ ಜಾಸ್ತಿ ಮಾಡಿಕೊಂಡಿದ್ರೆ ಫ್ಲೋರಲ್ಲಿ ಕ್ರ್ಯಾಕ್ಗಳು ಕಡಿಮೆ ಆಗುತ್ತದೆ. ಮತ್ತು ನಾವು ಗಮನಿಸಬೇಕಾದ ವಿಷಯಗಳು ಮನೆ ಕಟ್ಟಬೇಕಾದರೆ ವಾಟರ್ ಪೈಪ್ಲೈನ್. ಮೊದಲೆಲ್ಲ ವಾಟರ್ ಪೈಪ್ಲೈನ್ನ ನಾವು ಗೋಡೆಯಿಂದ ಒಳಗಡೆ ಕನ್ಸೀಲ್ಡ್ ಮಾಡ್ತಿದ್ವಿ. ಈಗ ನಾವು ಮಾಡಬೇಕಾಗಿರೋದು ಗೋಡೆಯಿಂದ ಹೊರಗಡೆ ತೊಗೊಬೇಕು. ಯಾಕೆಂದರೆ ಏನೇ ಪ್ರಾಬ್ಲಮ್ ಆದರೂ ನಮಗೆ ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಅಲ್ಲೇ ರಿಪೇರಿ ಮಾಡ್ಬೋದು, ಅದು ಮನೆಗೆ ಎಫೆಕ್ಟ್ ಮಾಡುವುದಿಲ್ಲ. ಅದೇ ರೀತಿ ನಾವು ಔಟರ್ ಲೈನ್, ವೇಸ್ಟ್ ವಾಟರ್ ಪೈಪ್ಲೈನ್ನ ಕರೆಕ್ಟಾಗಿ ಇನ್ಸ್ಪೆಕ್ಷನ್ ಚೇಂಬರ್ ಕೊಟ್ಟು ಕರ್ಕೊಂಡು ಹೋಗಬೇಕು. ಯಾಕೆ ಅಂದರೆ ಎಲ್ಲೇ ಪ್ರಾಬ್ಲಮ್ ಆದರೂ ಆ ಇನ್ಸ್ಪೆಕ್ಷನ್ ಚೇಂಬರಿಂದ ನಾವು ಸರಿ ಮಾಡ್ಬೋದು. ಅದೇ ರೀತಿ ನಾವು ಬಾತ್ರೂಮಲ್ಲಿ ನಾವು ಗಮನಿಸಬೇಕಾದ ಮೊದಲನೇ ವಿಷಯ ವೆಂಟಿಲೇಷನ್. ಆಮೇಲೆ ತುಂಬ ಜನ ಗ್ಯಾಸ್ ಗೀಸರ್ಗಳನ್ನ ಒಳಗಡೆ ಕೊಟ್ಕೊಂಡಿರ್ತಾರೆ. ದಯವಿಟ್ಟು ಗ್ಯಾಸ್ ಗೀಸರ್ಗಳನ್ನ ಹೊರಗಡೆ ಕೊಟ್ಕೊಳ್ಳಿ, ಯಾಕಂದರೆ ಅದರದ್ದು ಕೆಮಿಕಲಿಂದ ತುಂಬ ಜನ ಸಾವು ನೋವನ್ನು ಅನುಭವಿಸಿದ್ದಾರೆ. ಆಮೇಲೆ ಸ್ಲ್ಯಾಬಲ್ಲಿ ಕವರಿಂಗ್ ಸ್ಲ್ಯಾಬ್ಗಳು ನಾವು ಸಂಪ್ ಮಾಡಬೇಕಾದ್ರೆ ಸಂಪನ್ನ ನಾವು ಚಿಕನ್ ಮೆಶ್ ಅಥವಾ ನಾನು ಹೇಳ್ತಿರೋದು ಕಾಂಕ್ರೀಟ್ ವಾಲಲ್ಲೇ ಹಾಕಬೇಕು. ಯಾಕಂದರೆ ಏನೇ ಪ್ರಾಬ್ಲಮ್ ಆದರೂ ಸಂಪನ್ನ ಅಗಿಯೋದು ಅಷ್ಟು ಸುಲಭ ಇರುವುದಿಲ್ಲ. ಅದ್ರ ಬದಲು ನೀವು ಕಾಂಕ್ರೀಟ್ ವಾಲ್ನೇ ಮಾಡಿಕೊಂಡ್ರೆ it will be more useful. Beam ಮತ್ತು ವಾಲ್ ಬರೋ ಜಾಗದಲ್ಲಿ ನೀವು ಚಿಕನ್ ಮೆಶ್ಗಳನ್ನ ಯೂಸ್ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತದೆ, ಕ್ರ್ಯಾಕ್ಗಳು ಡೆವಲಪ್ಪೇ ಆಗುವುದಿಲ್ಲ. ಆಮೇಲೆ ಈಗೆಲ್ಲ ನಾವು ಎಲ್ಲದಕ್ಕೂ ವುಡ್ಡನ್ನು ಯೂಸ್ ಮಾಡ್ತೀವಿ. ಬಟ್ ವುಡ್ಡನ್ನು ಯೂಸ್ ಮಾಡಿದ್ರೆ ಫೌಂಡೇಶನಿಗೆ ಹಾಕುವ ಮಣ್ಣಿಗೆ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿರಬೇಕು. ಯಾಕಂದರೆ ಅದರಿಂದ ಹುಳಗಳು ಬರುತ್ತವೆ, ಅದು ನಮ್ಮ ಮನೆಗೆ ಹಾಕುವ ಗೋಡೆಗೆ ಅಥವಾ ವಾಲಿಗೆ ಹಾಕುವ ವಿಂಡೋಗಳು ಅಥವಾ ಡೋರ್ಗಳನ್ನ ತಿನ್ನುತ್ತದೆ. ಈಗಿನ ಟೆಕ್ನಾಲಜಿಯಲ್ಲಿ ತುಂಬ UPVC Windows ಬಂದಿದ್ದಾವೆ, ಬೇರೆ ಥರ ಟೆಕ್ನಾಲಜಿಗಳು ಬರ್ತಾ ಇದ್ದಾವೆ. ಆದರೆ ಕೆಲವು ವಿಷಯಗಳನ್ನ ನಾವು ಗಮನದಲ್ಲಿ ಇಟ್ಟುಕೊಂಡ್ರೆ ನಮ್ಮ ಮನೆಗಳು crack free, RCC seepage free, ಹಾಗೆ ಗಾಳಿ ಬೆಳಕು ಒಳ್ಳೆಯದಾಗಿ ಬರುತ್ತದೆ. ಈ ಕೆಲವು ಗಮನವಿಟ್ಟುವ ವಿಷಯಗಳನ್ನ ತಿಳ್ಕೊಂಡ್ರೆ ನಮ್ಮ ಮನೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬದುಕಲು, ಬಾಳಲು ನಮಗೆ ಚೆನ್ನಾಗಿರುತ್ತದೆ. ಇಷ್ಟು ಹೇಳಿ ನನ್ನ ಈ ಮಾತುಗಳನ್ನು, ಈ ದಿನದ ಜನಸಾಮಾನ್ಯರಿಗೆ ಕಟ್ಟಡ ನಿರ್ಮಾಣ ವಿಷಯವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಇದುವರೆಗೂ ಜನಸಾಮಾನ್ಯರಿಗೆ ಸಿವಿಲ್ ತಂತ್ರಜ್ಞಾನ ಈ ಕುರಿತು ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಕಾರ್ತಿಕ್ ಬಿಎಸ್ ಅವರಿಂದ ಮಾಹಿತಿ ಕೇಳಿದಿರಿ.
ಇದುವರೆಗೆ ಜನಸಾಮಾನ್ಯರಿಗೆ ತಾಂತ್ರಿಕ ಜ್ಞಾನ ವಿಶೇಷ ಸರಣಿ ಕಾರ್ಯಕ್ರಮವನ್ನ ಕೇಳಿದಿರಿ.
ನನ್ನ ಹೊಸ ಹಾಡದೋ ಮುಗಿಲ ಮುಟ್ಟಿತು ನಲ್ಲೆ.
ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೂಡ ಲಭ್ಯವಿದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.